ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ನಗರಸಭೆ ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳು ಬೇಜವಾಬ್ದಾರಿಯ ಕೆಲಸ ನಿರ್ವಹಿಸುತ್ತಿದ್ದಾರೆ. ವಾರ್ತೆ ವಿವರ. ಬಸವಕಲ್ಯಾಣದ ನಗರದ ಇಂದು ಧರ್ಮ ಪ್ರಕಾಶ್ ಮತ್ತು ಸುತ್ತಮುತ್ತಲಿನ 31 ಮತ್ತು 11 ವಾರ್ಡ್ಗಳಲ್ಲಿ ಘನತ್ಯಾಜ್ಯ ವಿಲೇವಾರಿ ಮತ್ತು ನಾಲಿ ಚರಂಡಿ ತುಂಬಿ ತುಳುಕುತ್ತಿದ್ದು, ನಗರಸಭೆ ಸ್ವಚ್ಛತೆ ಮಾಡುವ ಅಧಿಕಾರಿಗಳು ಕೊಳಚೆ ಪ್ರದೇಶಗಳ ಸಮಸ್ಯೆ ಇದ್ದರೂ ಕೂಡ ನಗರಸಭೆ ಜೈ ಮತ್ತು ಎಡಬ್ಲ್ಯೂ ಎಲ್ಲ ವಾರ್ಡ್ಗಳಲ್ಲಿ ಹೋಗುವುದಿಲ್ಲ. ಅದೇ ರೀತಿ ವಾರ್ಡ್ 11 ಸುಮಾರು 35ರಿಂದ 40 ವರ್ಷ ಕಳೆದರೂ ಕೂಡ ಇಲ್ಲಿ ಚರಂಡಿ ರೋಡು ಹಾಗೂ ಶೌಚಾಲಯ ಯಾರೂ ಲಕ್ಷ್ಯ ಕೊಡುತ್ತಿಲ್ಲ. ರಾಜಕೀಯ ಜನರು ಸಹ ಚುನಾವಣೆ ಬಂದಾಗ ಮಾತ್ರ ಮತದಾರರಿಗೆ ಸುಳ್ಳು ಭರವಸೆ ಕೊಟ್ಟು ಮತ ಪಡೆದ ನಂತರ 5 ವರ್ಷದ ತನಕ ಈ ಓಣಿಗಳಿಗೆ ಯಾರೂ ಬರುವುದಿಲ್ಲ. ಹಾಗೂ ನಗರಸಭೆ ಅಧಿಕಾರಿಗಳು, ಚುನಾಯಿತ ಬಂಧುಗಳು ತಮ್ಮ ತಮ್ಮ ನಗರಸಭೆ ಕಾರ್ಯಾಲಯದಲ್ಲಿ ಕುಳಿತುಕೊಂಡು ಕೆಲಸ ಮಾಡುವವರು ಮತ್ತು ನಗರಸಭಾ ಸದಸ್ಯರು ತಮ್ಮ ತಮ್ಮ ಕೆಲಸಗಳನ್ನು ಮಾಡುವವರು. ಹೆಸರಿಗೆ ಮಾತ್ರ ನಗರಸಭೆ ಸದಸ್ಯರಿದ್ದಾರೆ. ಒಂದು ವೇಳೆ ಸಮಸ್ಯೆ ಬಗೆಹರಿಸದಿದ್ದಲ್ಲಿ ಜೆಡಿಎಸ್ ಪಕ್ಷದ ನಗರದ ವತಿಯಿಂದ ನಗರಸಭೆಗೆ ಕಾರ್ಯಕ್ಕೆ ಮುತ್ತಿಗೆ ಹಾಕಲು ಧನರಾಜ್ ಡಿ ರಾಜೋಳಿ ಎಚ್ಚರಿಕೆ ನೀಡಿದ್ದಾರೆ. K J news India ವಾಹಿನಿ, ಬಸವಕಲ್ಯಾಣ.
ಬಸವಕಲ್ಯಾಣ ನಗರದ ಅಲ್ಲಾನಗರ್ ಮತ್ತು ಹೊಂಗಿಬೌಡಿ ಮತ್ತು ಧರಂಪ್ರಕಾಶ್ ಗಲ್ಲಿಯಲ್ಲಿ ನಾಲಿ ಚರಂಡಿ ತುಂಬಿ ದುರ್ವಾಸನೆ ಬರುತ್ತದೆ. ಕೂಡಲೇ ಸಂಬಂಧಪಟ್ಟ ಜೆಇ ಮತ್ತು ಎಡಬ್ಲ್ಯೂಗಳನ್ನು ಪರಿಶೀಲನೆ ಮಾಡಿ ಎಲ್ಲ 31 ವಾರ್ಡ್ಗಳಲ್ಲಿ ಮಳೆಗಾಲ ಬರುತ್ತದೆ. ಶಾಲೆಗೆ ಹೋಗುವ ಮಕ್ಕಳನ್ನು ಡೆಂಗು, ಮಲೇರಿಯಾ ಬರುವುದು ಸಂಭವದು ಕಂಡು ಬರ್ತದೆ. ಯಾಕಂದರೆ 31 ವಾರ್ಡ್ಗಳಲ್ಲಿ ಕೊಳಚೆ ಪ್ರದೇಶ ಅಭಿವೃದ್ಧಿ ಎಂದು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ಇಲ್ಲಿವರೆಗೆ ಸರ್ಕಾರದ ಅನುದಾನ ಬಂದರೂ ನಗರಸಭೆ ಅಧಿಕಾರಿಗಳನ್ನು ಯಾವುದೇ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಯಾಕಂದರೆ ಕೂಡಲೇ ಸಂಬಂಧಪಟ್ಟ ಎಡಬ್ಲ್ಯೂ ಮತ್ತು ಜೆಇಗಳನ್ನು ಪರಿಶೀಲನೆ ಮಾಡಿ ಒಂದು ವಾರದೊಳಗೆ ಸರಿಪಡಿಸದಿದ್ದಲ್ಲಿ ನಗರಸಭೆಗೆ ಏನಪ್ಪ ಅಂದ್ರೆ ಮುತ್ತಿಗೆ ಹಾಕುತ್ತೇವೆಂದು ನಾನು ಧನರಾಜ್ ಡಿ ರಾಜೋಳೆ, ಜೆಡಿಎಸ್ ಪಕ್ಷದ ನಗರ ಘಟಕ ಪ್ರಧಾನ ಕಾರ್ಯದರ್ಶಿ, ನಿಮಗೆ ಎಚ್ಚರಿಕೆ ಕೊಡುತ್ತಿದ್ದೇನೆ. ಧನ್ಯವಾದಗಳು.
तो क्या है मालूम, लोग आते जाते क्या है, गाड़ा पड़ता है, बहुत नाली साफ करो या पानी उतना पूरा बहुत डाल दिए अंदर का सब डाल दिए पानी इधर इधर। क्या मतलब नाली बना के कुछ भी नहीं, गंदे का पैसे तो कुछ भी काम करने करा गंगे बटे पैसा पड़ेगा रहते क्या काम करना बोलो उसके अंदर। सीएमसी में जा पड़े तो कुछ भी नहीं करे सीएमसी वाले। गंदे का मसला हमारा ऐसा है, आ रहा नहीं जा रहा नहीं देख रहा नहीं, लोगों के घर में पूरा पानी गुजरा पड़ता है, पानी कैसा पड़ा पूरा पानी पूरा घर में जा रहा है। छोटे छोटे बच्चे हैं, क्या करना बोलो, अब किसको जाके बोलना तुम।
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.